ನಾಗಾರ್ಜುನ ನಿರೂಪಣೆಯ ಜನಪ್ರಿಯ ರಿಯಾಲಿಟಿ ಶೋ ಆಗಿರುವಂತಹ ತೆಲುಗು ಬಿಗ್ ಬಾಸ್ ಎಂಟಕ್ಕೆ ತೆರೆ ಬಿದ್ದಿದೆ. ಕನ್ನಡಿಗ ನಿಖಿಲ್ ಮಲಿಯಕ್ಕಲ್ ಬಿಗ್ ಬಾಸ್ ತೆಲುಗು ಎಂಟರ ಟೈಟಲ್ ಅನ್ನ ಗೆದ್ದು ಬರೋಬ್ಬರಿ ಐವತ್ತೈದು ಲಕ್ಷ ರೂಪಾಯಿ ಬಹುಮಾನದ ಜೊತೆಗೆ ಐಷಾರಾಮಿ ಕಾರನ್ನ ತನ್ನದಾಗಿಸಿಕೊಂಡಿದ್ದಾರೆ. ಈ ಮೂಲಕ ಬೇರೆ ಭಾಷೆಯ ಬಿಗ್ ಬಾಸ್ ಗೆದ್ದು ಕನ್ನಡಿಗ ನಿಖಿಲ್ ಹೊಸ ಇತಿಹಾಸವನ್ನ ಬರೆದಿದ್ದಾರೆ. ಗೌತಮ್ ಕೃಷ್ಣ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ನಿಖಿಲ್ ಮಲಿಯಕ್ಕಲ್ ಕಲರ್ಸ್ ಸೂಪರ್ನ ಮನೆಯೇ ಮಂತ್ರಾಲಯ ಎಂಬ ಧಾರಾವಾಹಿಯಲ್ಲಿ ನಟಿಸಿದ್ರು. ನಟ ಹಲವಾರು ಟಿವಿ ಧಾರಾವಾಹಿಗಳನ್ನ ಮಾಡುವ ಮೂಲಕ ತೆಲುಗಿನಲ್ಲೂ ಜನಪ್ರಿಯರಾಗಿದ್ದಾರೆ. ಮೈಸೂರು ಮೂಲದ ನಿಖಿಲ್ ವಾರಕ್ಕೆ ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಸಂಭಾವನೆಯನ್ನ ಪಡೆಯುತ್ತಿದ್ರು ಎನ್ನಲಾಗಿದೆ. ಟೈಟಲ್ ಪೈಪೋಟಿ ಗೌತಮ್ ಮತ್ತು ನಿಖಿಲ್ ನಡುವೆ ಆರಂಭವಾಗ್ತದೆ. ನಟ ನಿರೂಪಕ ನಾಗಾರ್ಜುನ ಆಸಕ್ತಿದಾಯಕ ಆಟವನ್ನ ಆರಂಭಿಸಿದ್ರು. ಬಿಗ್ ಬಾಸ್ ಸೀಸನ್ ವಿಜೇತರಿಗೆ ಐವತ್ತೈದು ಲಕ್ಷ ರೂಪಾಯಿ ಬಹುಮಾನದ ಜೊತೆಗೆ ಐಷಾರಾಮಿ ಕಾರು ಕೂಡ ಸಿಗಲಿದೆ. ಮೊದಲು ನಾಗಾರ್ಜುನ ಟೈಟಲ್ ತ್ಯಾಗ ಮಾಡಿ ನಲವತ್ತು ಲಕ್ಷ ರೂಪಾಯಿಗಳ ಸೂಟ್ ಕೇಸ್ ತೆಗೆದುಕೊಂಡು ಹೋಗಬಹುದು ಎಂದು ಹೇಳಿದ್ರು. ಆದ್ರೆ ಈ ಆಫರ್ಗೆ ಇಬ್ರು ಮರುಳಾಗ್ಲಿಲ್ಲ. ಕೊನೆಗೆ ನಾಗಾರ್ಜುನ ಸೂಟ್ ಕೇಸ್ ಆಫರ್ ಅನ್ನ ಒಟ್ಟು ಬಹುಮಾನ ಐವತ್ತೈದು ಲಕ್ಷ ರೂಪಾಯಿಗೆ ಏರಿಸಿದ್ರು. ಟೈಟಲ್ ಬಿಟ್ಟು ಸೂಟ್ ಕೇಸ್ ತೆಗೆದುಕೊಂಡ್ರೆ ಐವತ್ತೈದು ಲಕ್ಷ ರೂಪಾಯಿ ಸಿಗ್ತದೆ. ಆಸೆಗೆ ಒಳಗಾಗದವರಿಗೆ ಟೈಟಲ್ ಜೊತೆಗೆ ಐಷಾರಾಮಿ ಕಾರ್ ಸಿಗ್ತದೆ. ನಿಖಿಲ್ ಹಣ ತೆಗೆದುಕೊಳ್ಳಲು ಸ್ವಲ್ಪ ಆಸೆ ಪಟ್ರು. ಆದ್ರೆ ಕುಟುಂಬ ಸದಸ್ಯರ ಸಲಹೆ ಮೇರೆಗೆ ಬೇಡ ಎಂದು ನಿರ್ಧರಿಸಿದ್ರು. ಕೊನೆಗೆ ನಿಖಿಲ್ ಟೈಟಲ್ ಗೆದ್ದು ಬಹುಮಾನವನ್ನ ಪಡೆದ್ರು. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದ ಗೌತಮ್ ರನ್ನರ್ ಅಪ್ ಆದ್ರು. ನಿಖಿಲ್ ತೆಲುಗು ಬಿಗ್ ಬಾಸ್ ಶೋ ವೀಕ್ಷಕರ ಫೇವರೇಟ್ ಮತ್ತು ಗೆಲ್ಲುವ ನೆಚ್ಚಿನ ಸ್ಪರ್ಧಿಯಾಗಿದ್ರು. ಕನ್ನಡತಿ ಪ್ರೇರಣಾ ಕಂಬಳ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡ್ರು. ಇನ್ನು ಈ ಸೀಸನ್ ಸ್ಪರ್ಧಿಗಳಾದ ವಿಷ್ಣುಪ್ರಿಯ, ಹರಿತೇಜ, ನಯನಿ, ಪಾವನಿ ಹೊರತುಪಡಿಸಿ ಎಲ್ಲಾ ಸ್ಪರ್ಧಿಗಳು ಹಾಜರಿದ್ರು.